ರಾಜಕಾರಣಕ್ಕೆ ಬಂದ ಮೇಲೆ ಎಲ್ಲರು ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ ಇಲ್ಲ ತೆಪ್ಪ ಹೋಗಿ ಹೆಂಡ್ತಿ ಮಕ್ಕಳು ಸಾಕೊಂಡಿಲ್ಲ ರಾಜಕಾರಣಕ್ಕೆ ಬಂದ ಮೇಲೆ ಎಲ್ಲರು ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ ಇಲ್ಲ ಹೋಗಿ ಕೆಲಸಕ್ಕೋಗಿ ಹೆಂಡ್ತಿ ಮಕ್ಕಳಿಗೆ ಸಾಕೊಂಡಿದೆ ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲ ಪಾಲಿಟಿಕ್ಸು ಇಲ್ಲಿ ಬೈಯೋದು ಇರುತ್ತೆ ಬೈಸ್ಕೊಳ್ಳೋದು ಇರುತ್ತೆ ನಿಮಗೆ ಬೈಯೋಕ್ಕಾಗಲ್ಲ ಬೈಸ್ಕೊಳ್ಳೋಕ್ಕಾಗಲ್ಲ ಯೋಗ್ಯತೆ ಇಲ್ಲ ಅಂದರೆ ತೆಪ್ಪು ಎಲ್ಲೋ ಕೆಲಸಕ್ಕೆ ಹೋಗಿ ಮಂತ್ ಎಂಡಲ್ಲಿ ಸ್ಯಾಲ್ರಿ ಬರುತ್ತೆ ಅಷ್ಟು ಎಷ್ಟೋ ಇ ಎಮ್ ಐ ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಬಲಿಸಿ ಪ್ಯಾರು ಮೊಹಬ್ಬತ್ತು ಇಷ್ಕು ಬೇಡ ನಮಗೆ ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದರೆ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ ನನಗೆ ತಟ್ಕೊಳ್ಳೋ ದಮ್ಮಿದೆ ನಾನು ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ ಯಾವ ನನ್ನ ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ ನನಗೆ ಅದು ಇರೋದಕ್ಕೆ ಎಮ್ ಎಲ್ ಎ ಅದೇ ಕಂಫರ್ಟ್ ಝೋನಲ್ಲೆಲ್ಲ ರಾಜಕಾರಣ ನಡೆಯಲ್ಲ ಸರ್ ನಾನು ಯಂಗ್ಸ್ಟರ್ಸ್ಗೆ ಹೇಳೋದು ಇಷ್ಟೇ ಏನಾದರೂ ಮೆಂಬರ್ ಆಗಬೇಕು ತಾಲೂಕ್ ಪಂಚಾಯಿತಿ ಮೆಂಬರ್ ಆಗಬೇಕು ಜೆಡಿ ಪಿ ಮೆಂಬರ್ ಆಗಬೇಕು ನಾಳೆ ಎಮ್ ಎಲ್ ಎ ಆಗಬೇಕು ಅಂತ ಆಸೆ ಇದ್ದರೆ ಧೈರ್ಯದಿಂದ ಬಾ ಆ ಇಲ್ಲ ಲೈಫ್ ಹಾಳು ಮಾಡ್ಕೋಬೇಡ ಯಾರೂ ಮುದ್ದಾಡೋದೇನಿಲ್ಲ ಅಲ್ವಾ ಇದು ಪಾಲಿಟಿಕ್ಸ್ ಸರ್ ಇದು ನಡೆಯೋದೆ ಹಿಂಗೆ ಹೋಯ್ತು ಆ ಕಾಲದಲ್ಲಿ ಹೋಯ್ತು ಈಗ ವೆರಿ ಸಿಂಪಲ್ ನಮ್ಮ ತಂದೆಗೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟ ನನಗೆ ಶಿವರಾಜ್ ಕುಮಾರ್ ಇಷ್ಟ ರೀ ನನಗೆ ಶಿವರಾಜ್ ಕುಮಾರ್ ಇಷ್ಟ ಚೇಂಜ್ ಆಗ್ತಿದೆ ಹೊಸ ಜನ್ರೇಷನ್ ಬರಬೇಕಲ್ಲ ನನಗೆ ಶಿವಣ್ಣನ ಪಿಕ್ಚರ್ ಇಷ್ಟ ಪುನೀತ್ ಸರ್ ಪಿಕ್ಚರ್ ಇಷ್ಟ ನನಗೆ ನಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟಪಡ್ತಾರೆ ಅಂತ ನಾನು ಶಿವಣ್ಣನ ಇಷ್ಟಪಡ್ತೀನಿ ನನಗೆ ನನಗೇ ಹೇಳ್ತೀರ ರಾಜಕಾರಣಕ್ಕೆ ಹೆಂಗೆ ಬ್ಲಡ್ ಬರಬೇಕು ಹೊಸ ಬ್ಲಡ್ ಬರಬೇಕು ಸಾಧ್ಯ ಆದರೆ ಪ್ರಾಮಾಣಿಕ ಬರಬೇಕು ಬಟ್ ನಾನಂತೂ ನನ್ನ ಪಕ್ಷದ ಎಲ್ಲರೂ ನಾನು ಗೌರವದಿಂದ ನಡೆಸ್ಕೊಂಡಿದ್ದೀನಿ ಸರ್ ಎಲ್ಲರೂ ನಡೆಸ್ಕೊತೀನಿ ಪ್ರತಿಷ್ಠೆಗೆ ಬಿದ್ದೋದ್ರೆ ಅದಕ್ಕೂ ನನಗೆ ಸಂಬಂಧ ಇಲ್ಲ ಕಾರ್ಯಕರ್ತರ ಒತ್ತಡ ಇದೆ ಸಾಕಷ್ಟು ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಪತ್ರಗಳು ಹರಿದಾಡ್ತಾ ಇದೆ ಅವ್ರ ವಿರುದ್ಧನೇ ಇದೆ ಇದಕ್ಕೆ ಬಗ್ಗೆ ಪಕ್ಷ ವಿರೋಧಿಯಿಂದ ಪಕ್ಷ ವಿರೋಧ ಅಂದರೆ ಸಾಕು ಅಷ್ಟೇ ನನಗೆ ಗೊತ್ತಿಲ್ಲ ಅದು ನಾನು ಓದಕ್ಕೆ ಹೋಗಿಲ್ಲ ನಾನು ನಿನ್ನೆ ನನ್ನ ರೀತಿಯಲ್ಲಿದ್ದರೆ ನಾನು ಜನರಲ್ಲಾಗಿ ನೀವು ನೋಡಿ ನನ್ನ ಮೈಂಡ್ಸೆಟ್ ಹೇಳ್ಬಿಡ್ತೀನಿ ನನ್ನ ಪರ ನನ್ನ ವಿರೋಧ ಯಾವುದೇ ವಿಡಿಯೋ ಬಂದರೂ ನಾನು ನೋಡಲ್ಲ ನಾನು ನೋಡಲ್ಲ ನಾನು ಸೋಷಿಯಲ್ ಮೀಡಿಯಾ ನೋಡೋಲ್ಲ ನನ್ನ ನೇಚರ್ ಇದು ನಾನು ರಿಯಲ್ ಹೇಳ್ತಾ ಇದ್ದೀನಿ ನಿಮಗೆ ಅಲ್ವಾ ಯಾಕೆಂದರೆ ಪರ ಬಂದರೆ ಉಬ್ಬೋಗೋದು ವಿರೋಧ ಬಂದರೆ ಬೇಜಾರಾಗೋದೆಲ್ಲ ನನಗೆ ಗೊತ್ತಿಲ್ಲ